news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಸಾಕುನಾಯಿಯನ್ನ ಕ್ಷಣ ಮಾತ್ರದಲ್ಲಿ ಬೇಟೆಯಾಡಿದ ಚಿರತೆ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಕೊರಟಗೆರೆ ತಾಲೂಕಿನಲ್ಲಿ ಹೆಚ್ಚಾಯಿತು ಚಿರತೆ ಹಾವಳಿ. ಕೊರಟಗೆರೆ ತಾಲೂಕಿನ ಕೂಡ್ಲಹಳ್ಳಿ ಗ್ರಾಮದ ರೈತ ಶಿವಶಂಕರ ಆರಾಧ್ಯ ಅವರ ಜಮೀನಿನಲ್ಲಿ ನಿನ್ನೆ ಸಂಜೆ ಜಮೀನಿನಿಂದ ಮನೆ ಕಡೆ ಹಸುಗಳನ್ನ ಹೊಡೆದುಕೊಂಡು ಹೋಗುವ ಸಂದರ್ಭದಲ್ಲಿ ರೈತ ಶಿವಶಂಕರ ಆರಾಧ್ಯಗೆ ಕಂಡ ಚಿರತೆ. ಹಸುಗಳನ್ನ ಮುಂದೆ ಸಾಗಿಸುವಷ್ಟರಲ್ಲಿ ಸಾಕು ನಾಯಿಯನ್ನ ಎಳೆದೊಯ್ದ ಚಿರತೆ. ಬೆಳಗ್ಗೆ ಬಂದು ನೋಡಿದಾಗ ರೈತನ ನೆಚ್ಚಿನ ಸಾಕು ಪ್ರಾಣಿಯನ್ನ ಸಂಪೂರ್ಣ ತಿಂದು ಹಾಕಿದ್ದ ರಕ್ಕಸ ಚಿರತೆ. ಮೂರು ದಿನಗಳಿಂದ ಜಮೀನಿನಲ್ಲಿ ಆಗಾಗ ಕಾಣಿಸಿಕೊಳ್ಳುತ್ತಿರುವಂತಹ ಚಿರತೆ ಭಯಭೀತರಾಗಿರುವ ರೈತರು ಹಾಗೂ ಗ್ರಾಮಸ್ಥರು. ಚಿರತೆ ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಿದ ರೈತ ಶಿವಶಂಕರ್ ಆರಾಧ್ಯ ಹಾಗೂ ಗ್ರಾಮಸ್ಥರು. ರೈತನ ದೂರಿನ ಅನ್ವಯ ಜಮೀನಿಗೆ ಭೇಟಿ ಕೊಟ್ಟ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆ ಸೆರೆ ಹಿಡಿಯಲು ಬೋನ್ ಇಡುವ ವ್ಯವಸ್ಥೆಯನ್ನ ಮಾಡುತ್ತಿದ್ದೇವೆ ಎಂದು ಭರವಸೆಯನ್ನ ನೀಡಿದ ಅರಣ್ಯ ಇಲಾಖೆ ಅಧಿಕಾರಿಗಳು.
ನನ್ನ ಹೆಸರು ಶಿವಶಂಕರಾರಾಧ್ಯ ಅಂತ. ನನ್ನ ಕಟ್ಟೆ ಬಾರೆ ನಮ್ಮ ಹೊಲದ ಹತ್ರ ನಾನು ಬಾಳೆ ಕಟ್ಟಿದ್ದೀನಿ ತೊಂಬತ್ತೆರಡನೇ ಸರ್ವೆ ನಂಬರ್ನಲ್ಲಿ. ಆ ಪಕ್ಕದಲ್ಲಿ ಹಳ್ಳ ಇದೆ. ಹಳ್ಳದಲ್ಲಿ ಬಂದ್ಬಿಟ್ಟು ಚಿರತೆ ನಮ್ಮ ನಾಯಿ ಸಾಕಿದ ನಾಯಿನ ನಾನು ಸಾಯಂಕಾಲ ಹಸ ಹೊಡ್ಕೊಂಡು ಹೋಗುವಾಗ ಬಂತು ಜೊತೆ ಒಳಗೆ. ತಿರುಗಿ ನೋಡ್ತೀನಿ, ನಾನು ಮುಂದೆ ನೋಡ್ಕೊಂಡು ಹೊರಟೋಗ್ಬಿಟ್ಟೆ ಹಸ ಹೊಡ್ಕೊಂಡು. ಬೆಳಿಗ್ಗೆ ಬಂದು ನೋಡುವಾಗ ಅಲ್ಲೇ ಎಲ್ಲ ತಿಂದಾಕ್ಬಿಟ್ಟಿತ್ತು, ತಲೆ ಮಾತ್ರ ಐತೆ. ನೀವು ಇದನ್ನು ಗಮನ ಹರಿಸಿ ಬಂದು ಇಲ್ಲಿ ಬೋನ ಇಡೋದೋ ಇಲ್ಲ ಅದನ್ನು ಹಿಡಿಯೋದೋ ಏನಾನ ಮಾಡಿಕೊಡಿ ಸರ್, ಅಷ್ಟೇ ನಿಮ್ಮನ್ನು ಕೇಳ್ಕೊತಾ ಇದ್ವಿ. ಏನಂದ್ರೆ ಒಬ್ಬ ನಾಯಿನ ತಿಂದಾಕ್ಬಿಟ್ಟೈತೆ. ಹಾಕಿರೋದ್ರಿಂದ ಅದು ಇವಾಗ ಇನ್ನು ಇನ್ನು ಏನೇನು ಮಾಡ್ತೈತೋ, ಹಸು ಕಟ್ತೀನಿ, ಕರುಗಳೆಲ್ಲ ಇರ್ತವೆ, ಯಾವುದು ಇದು ಮಾಡಿಬಿಡ್ತೈತೋ ನಮಗೆ ಭಯ ಆಗ್ಬಿಟ್ಟೈತೆ ಸರ್. ಇಲ್ಲಿ ಪಕ್ಕದಾಗ ಹಳ್ಳ ಇರೋದ್ರಿಂದ ಭಯ, ಅದಕ್ಕೋಸ್ಕರ.
news karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.